Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಅಣ್ಣನ ಬರ್ತಡೇ. ಅಣ್ಣ ಸಂಜೆ ಪಾರ್ಟಿಗೆ ನಾನು ಇರಲ್ಲ, ನನ್ನ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ನಮಗೆ ಚಿಕನ್ ತೊಗೊಬಂದು ಕೊಟ್ಟಿದ್ದ. ನೀವೇ ಮನೇಲಿ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ಅಣ್ಣ ಇಲ್ದಲೆ ಅಣ್ಣನ ಬರ್ತಡೇ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ನೋಡೋಣ ಬನ್ನಿ.
ಚಿಕನ್ ತೊಗೊಬಂದು ಕೊಟ್ಟು ಹೋಗಿದ್ದಾನೆ. ಎರಡು ಕೆ ಜಿ ಬಿರಿಯಾನಿ ಮಾಡ್ತಿರೋದಷ್ಟೇ, ಯಾರಿಗೂ ಇಲ್ಲ ನಮ್ಮ ಮನೇಲಿ. ಹಾಗೆ ನಮ್ಮ ಆಂಟಿ ಮನೆ, ಅಜ್ಜಿ, ಆಂಟಿ, ಅಂಕಲ್ ಮತ್ತು ನನ್ನ ತಮ್ಮ, ಅವ್ರ ಮನೇಲಿ ನಾಲ್ಕು ಜನ, ನಮ್ಮ ಮನೇಲಿ ಮತ್ತು ಅಕ್ಕನ ಮನೇಲಿ ಅಕ್ಕ ಅಕ್ಕನ ಮಕ್ಕಳಿದ್ರು. ನಾವೇ ಇಷ್ಟು ಜನ. ಮತ್ತು ನನ್ನ ಫ್ರೆಂಡನ್ನು ಒಬ್ಳನ್ನ ಕರಿತಾ ಇದ್ದೀವಿ, ನಂದಿನಿ ಅಂತ ಹೇಳ್ಬಿಟ್ಟು. ನಾವೇ ಇಷ್ಟು ಜನ ಸೇರ್ಬಿಟ್ಟು ಇವತ್ತೊಂದು ಬರ್ತಡೇ ಅಂತ ಹೇಳ್ಬಿಟ್ಟು ಹೆಸರಿಗಷ್ಟೇ ಅವ್ನ ಬರ್ತಡೇಗೆ ಬಿರಿಯಾನಿ ಮಾಡ್ತಿರೋದು ಅಂತ ಹೇಳ್ಬಿಟ್ಟು. ಅವನು ಆಲ್ರೆಡಿ ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ ಇವತ್ತು. ಅವನಿಗೆ ಕೇಕೆಲ್ಲ ಕಟ್ ಮಾಡೋದು ಆ ಥರ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಹಾಗಾಗಿ ಅವ್ನ ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ. ನೀವೆಲ್ಲ ಮನೇಲಿದ್ದೀರಲ್ವಾ, ನೀವು ಬಿರಿಯಾನಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚಿಕನ್ ತೊಗೊಬಂದು ಕೊಟ್ಟು ಹೋಗಿದ್ದಾನೆ. ನಾನೇ ಎರಡು ಕೆ ಜಿ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇನ್ನು ಬೇರೆ ರೀತಿ ಏನು ಸೆಲೆಬ್ರೇಷನ್ ಇಲ್ಲ, ಕೇಕ್ ಕಟ್ ಮಾಡೋದಾಗ್ಲಿ ಎಲ್ಲರನ್ನೂ ಕರೆದ್ಬಿಟ್ಟು ಪಾರ್ಟಿ ಏನಿಲ್ಲ, ಜಸ್ಟ್ ಬಿರಿಯಾನಿ ಮಾಡ್ಬಿಟ್ಟು ನೈಟ್ ನಾವೆಲ್ಲ ಒಟ್ಟಿಗೆ ಸೇರಿ ಊಟ ಮಾಡ್ತೀವಿ. ಅಣ್ಣನ ಬರ್ತಡೇ ಅನ್ನೋದೊಂದು ನೆಪ ಅಷ್ಟೇ. ಹಾಗಾದ್ರೆ ಬನ್ನಿ, ಇವತ್ತು ಎರಡು ಕೆ ಜಿ ಬಿರಿಯಾನಿನ ಹೆಂಗ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಅಣ್ಣ ಇಲ್ದಲೇ ಇವತ್ತು ಅಣ್ಣನ ಬರ್ತಡೇನ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ನೋಡೋಣ.
ಅಣ್ಣನಿಗೆ ಈ ಥರ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋದು ಇಷ್ಟ ಇಲ್ಲ, ಹಾಗಾಗಿ ಸಂಜೆ ನಿನಗೆ ಬಿರಿಯಾನಿನಾದರೂ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿದ್ದೆ. ನಾನು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ, ಆಂಟಿ ಅಕ್ಕವ್ರನ್ನೆಲ್ಲ ಕರೆದ್ಬಿಟ್ಟು ನೀನೇ ಇವತ್ತು ಬಿರಿಯಾನಿ ಮಾಡಿಕೊಡು, ನಾನಿರಲ್ಲಲ್ವ, ಎಲ್ಲರನ್ನೂ ಕರೆದ್ಬಿಟ್ಟು ಬಿರಿಯಾನಿ ಮಾಡು ಅಂತ ಹೇಳಿದ್ದ. ಇನ್ನೇನು ಅವ್ನು ಬರಲ್ವಲ್ಲ, ಸುಮ್ಮನೆ ನಾವು ಮನೇಲಿದ್ವಲ್ಲ ಎಲ್ಲರೂ ಅಂತ ಹೇಳ್ಬಿಟ್ಟು ನಾನೇ ಬಿರಿಯಾನಿ ಮಾಡಿಬಿಟ್ಟು ಎಲ್ಲರನ್ನೂ ಊಟಕ್ಕೆ ಕರೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷವೂ ಅಷ್ಟೇ, ಏನು ಸೆಲೆಬ್ರೇಟ್ ಮಾಡೋದಂದರೆ ಕೇಕೆಲ್ಲ ಕಟ್ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡಲ್ಲ. ಆ್ಯಕ್ಚುಲಿ ಜೂನ್ ಟೆನ್ನಿಗೆ ನನ್ನ ಬರ್ತಡೇ ಕೂಡ ಆಯಿತು. ಮಿಥುನ್ ದುಬೈಯಿಂದ ನನಗೆ ಕೇಕ್ನ ಆರ್ಡರ್ ಮಾಡಿ ಕೇಕನ್ನೆಲ್ಲ ತರಿಸ್ಕೊಟ್ಟಿದ್ರು. ಬಟ್ ನಾನಾದರೂ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ. ಹಾಗೆ ವ್ಲಾಗ್ ಏನು ನಾನು ಅಪ್ಲೋಡ್ ಮಾಡಿರಲಿಲ್ಲ. ಲಾಸ್ಟ್ ಇಯರ್ ಮಿಥುನ್ ನನ್ನ ಜೊತೆ ಇದ್ದರು, ಬಟ್ ಈ ವರ್ಷ ನನ್ನ ಜೊತೆ ಇರಲಿಲ್ಲ ಅಂತೇಳಿ ನಾನು ಬರ್ತಡೇನೇ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ.
ನಾನು ಇದನ್ನೆಲ್ಲ ಕಟ್ ಮಾಡ್ಕೋತೇನೆ. ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಹೆಂಗ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ, ಓಕೆನಾ? ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಇದನ್ನೆಲ್ಲ ಕಟ್ ಮಾಡ್ಕೋತೀನಿ. ಕಟ್ ಮಾಡಾದ್ಮೇಲೆ ಹೆಂಗ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ.
ಇವಾಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಎರಡು ಕೆ ಜಿ ಚಿಕನ್ನು ಎರಡು ಕೆ ಜಿ ರೈಸಿಗೆ ಮಾಡ್ತಿರೋದು. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಟೊಮೊಟೊ ಹಣ್ಣು, ಇದರಲ್ಲಿ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಪುದೀನ ಸೊಪ್ಪು ಇರಲಿಲ್ಲ, ಹಂಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಲು, ಹಾಲಿನ ಪ್ಯಾಕೆಟ್ ಹಂಗೆ ಇಟ್ಬಿಟ್ಟು ಅದು ಮೊಸರಾಗ್ಬಿಟ್ಟಿತ್ತು, ಗಟ್ಟಿ ಮೊಸರಾಗಿದೆ, ಹಾಗಾಗಿ ಇದನ್ನೇ ಯೂಸ್ ಮಾಡೋಣ ಅಂತೇಳಿ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನೆಕ್ಸ್ಟ್ ಇನ್ನೊಂದು ಎಕ್ಸ್ಟ್ರಾ ಪ್ಲೇಟಲ್ಲಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಪಾಲಕ್ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿರೋದು, ಒಂದು ನಿಂಬೆಹಣ್ಣು, ಇದಿಷ್ಟನ್ನು ಮೇಯ್ನಾಗಿ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಏನೇನು ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇವಾಗ ನಾನು ಎರಡು ಕೆ ಜಿ ಮಾಡ್ತಿರೋದಲ್ವ, ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ, ಹಾಗೆ ದೊಡ್ಡ ಸ್ಟೌವಲ್ಲಿ ಮಾಡ್ತಾ ಇರೋದು. ಎಣ್ಣೆ ಎಷ್ಟು ಬೇಕು ನೋಡಿಬಿಟ್ಟು ಹಾಕ್ತಾ ಇದ್ದೀನಿ. ನನಗೂ ಅಂದಾಜು ಗೊತ್ತಾಗಲಿಲ್ಲ ಎರಡು ಕೆ ಜಿ ಮಾಡ್ತಿರೋದಲ್ವ, ಹಾಗಾಗಿ ಅಮ್ಮನ ಹತ್ರನೂ ಕೇಳ್ತಾ ಇದ್ದೆ. ಅಮ್ಮ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕು ಅಂತ ಹೇಳಿದ್ರು. ತುಪ್ಪ ಬೇಕಾದರೂ ಹಾಕ್ಬೋದು, ನಾನು ತುಪ್ಪ ಹಾಕಿಲ್ಲ, ಬರೀ ಎಣ್ಣೆ ಹಾಕೇ ಮಾಡ್ತಾ ಇದ್ದೀನಿ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ವಾಯ್ಸ್ ಓವರ್ ಕೊಡುವಾಗ ತುಂಬ ಸೌಂಡ್ ಬರ್ತಾಯಿದೆ. ಯಾಕಂದರೆ ನಾನು ಶಾಪಲ್ಲಿದ್ದೆ, ಶಾಪಲ್ಲಿ ಇದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ನೆಕ್ಸ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಜಾಯಿಕಾಯಿ ಅಂತ ಹೇಳ್ತಾರಲ್ವ, ಅದನ್ನು ಹಾಕಿದ್ದೀನಿ. ಇದನ್ನು ಹಾಕಾದ್ಮೇಲೆ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಈರುಳ್ಳಿನ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಈರುಳ್ಳಿನ ಇದಕ್ಕೆ ಹಾಕೋತಾ ಇದ್ದೀನಿ. ತುಂಬ ಜನ ತುಂಬ ರೀತಿಲಿ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಆದರೆ ನಾನು ಹೇಗೆ ನನ್ನ ಸ್ಟೈಲಲ್ಲಿ ನಾನು ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿದ್ರೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಆಗಿತ್ತು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡ್ಬೋದು. ಇವಾಗ ಈರುಳ್ಳಿನೂ ಹಾಕ್ಬಿಟ್ಟು ಅದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅಡುಗೆ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಅಡುಗೆ ಮಾಡುವಾಗ ಕನ್ಫ್ಯೂಷನ್ ಆಗುತ್ತೆ. ಒಂದೆರಡು ಸತಿ ಮಾಡಿದ್ಮೇಲೆ ಅದು ಅಡ್ಜಸ್ಟ್ ಆಗುತ್ತೆ. ಇವಾಗ ನಾನು ಹದಿನೈದು ಜನಕ್ಕೆ ಮಾಡಿದ್ದಿದ್ದು ಸಾಕಾಯಿತು. ನಮಗೆ ಆ್ಯಕ್ಚುಲಿ ಇದು ಉಳೀತು, ಉಳಿದ್ಬಿಟ್ಟು ನನಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಸಾಲೋ ಅಷ್ಟಿತ್ತು. ಇವಾಗ ಒಂದು ಕಾನ್ಫಿಡೆಂಟ್ ಬಂದಿದೆ, ಒಂದು ಇಪ್ಪತ್ತು ಜನಕ್ಕೆ ಆರಾಮಾಗಿ ಬಿರಿಯಾನಿ ಮಾಡ್ತೀನಿ ಅಂತ. ಯಾಕಂದರೆ ಚೆನ್ನಾಗಾಗಿತ್ತು, ಏನು ಫೇಲ್ಯೂರ್ ಆಗಿರಲಿಲ್ಲ, ಚೆನ್ನಾಗಾಗಿತ್ತು. ನೆಕ್ಸ್ಟು ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕ್ತಾ ಇದ್ದೀನಿ. ಇದು ಮನೇಲಿ ಮಾಡಿರೋದಲ್ಲ, ಇದು ಅಂಗಡೀಲಿ ತೊಗೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ಟ್ರಾಂಗಾಗೇ ಇರುತ್ತೆ, ಅದನ್ನು ಹಾಕಿದ್ದೀನಿ. ಅದನ್ನು ಹಾಕ್ಬಿಟ್ಟು ಈರುಳ್ಳಿ ಇದು ಶುಂಠಿ ಬೆಳ್ಳುಳ್ಳಿದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಬರ್ತಡೇಗಳಲ್ಲೆಲ್ಲ ಇನ್ನೇನು ಸ್ಪೆಷಲ್ ಅಂತ ಹೇಳಿದ್ರೆ ಬಿರಿಯಾನಿ ಮಾಡಬೇಕು. ಬಿರಿಯಾನಿ ಇಲ್ಲಾಂದರೆ ಚಿಕನ್ ಗ್ರೇವಿ ಮಾಡಿಬಿಟ್ಟು ಗೀ ರೈಸ್ ಮಾಡಬೇಕು. ನಮ್ಮ ಮನೇಲಿ ಅಷ್ಟೊಂದು ಲೈಕ್ ಮಾಡಲ್ಲ ಚಿಕನ್ ಗಸಿ ಹಾಗೆ ಗೀ ರೈಸ್ ಎಲ್ಲ. ಬಿರಿಯಾನಿ ಆದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬಿಟ್ಟು ನಾನು ಬಿರಿಯಾನಿ ಮಾಡ್ತಾ ಇರೋದು. ಇವಾಗ ನಾನಿಲ್ಲಿ ಕಸೂರಿ ಮೇಥಿ ಹಾಕ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ಹಾಕಿದ್ದೆ, ಆದರೆ ಸ್ವಲ್ಪ ಘಮ ಚೆನ್ನಾಗಿರುತ್ತೆ, ಹಾಗಾಗಿ ಕಸೂರಿ ಮೇಥಿ ಹಾಕಿದ್ದೀನಿ. ನಾನು ಮಾಡೋವಾಗ ನನ್ನ ಮಗಳು ಬಂದು ಬಗ್ಗಿ ನೋಡ್ತಾ ಇದ್ದಾಳೆ, ನಮ್ಮಮ್ಮ ಏನು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ದೂರನೇ ಇಟ್ಕೋಬೇಕು ಮಕ್ಕಳನ್ನ, ಯಾಕಂದರೆ ತಪ್ಪಲೇನೂ ಬಿಸಿ ಇತ್ತು. ನಮ್ಮಮ್ಮ ಅಂತೂ ಹಂಗೆ ಇಟ್ಕೊತಾನೆ ಇದ್ರು ನನ್ನ ಮಗಳನ್ನ. ನೆಕ್ಸ್ಟ್ ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿದ್ದೀನಿ ಇದಕ್ಕೆ. ನಮ್ಮೂರಲ್ಲಿ ಅಂತೂ ಸಿಕ್ಕಾಬಟ್ಟೆ ಮಳೆ ಇದೆ, ನಮ್ಮ ಮಲೆನಾಡು ಸೈಡಲ್ಲಿ ಸಿಕ್ಕಾಬಟ್ಟೆ ಮಳೆ, ಸಿಕ್ಕಾಬಟ್ಟೆ ಕೋಲ್ಡು. ಮಾಮೂಲಿನೇ ಸ್ವಲ್ಪ ಮಳೆ ಬಂದಾಗಲೇ ನಮ್ಮೂರಲ್ಲಿ ಸಖತ್ ಕೋಲ್ಡ್ ಇರುತ್ತೆ. ಇವಾಗಂತೂ ಕೇಳೋದೇ ಬೇಡ, ಅಷ್ಟೊಂದು ಕೋಲ್ಡ್ ಇದೆ ವೆದರು. ಹಾಗಾಗಿ ಮನೆ ಒಳಗೆ ಸ್ಲಿಪ್ಪರು ಸ್ವೆಟರ್ ಹಾಕ್ಕೊಂಡೇ ಇರಬೇಕು, ಇಲ್ಲಾಂದರೆ ಕಾಲೆಲ್ಲ ಮರ್ಗಟ್ಬಿಡುತ್ತೆ, ಅಷ್ಟೊಂದು ಮಳೆ ಇದೆ. ನಿಮ್ಮ ಕಡೆ ಹೆಂಗಿದೆ ಅಂತ ಹೇಳಿ. ನಮ್ಮ ಕಡೆ ಅಂತೂ ಒಂದು ವಾರದಿಂದ ಸ್ಕೂಲಿಗೆಲ್ಲ ರಜಾ, ಶನಿವಾರದಿಂದ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮಕ್ಕಳೆಲ್ಲ ಇವಾಗ ಸ್ಕೂಲಿಗೆ ಹೋಗಿದ್ದಾರೆ. ಅಷ್ಟೊಂದು ಮಳೆ ಇದೆ. ಇವತ್ತು ಸ್ವಲ್ಪ ಮಳೆ ಇಲ್ಲ ಅಷ್ಟೆ. ಇವಾಗ ಟೊಮೊಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪೆಲ್ಲ ಹಾಕಿದ್ನಲ್ವ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಕೆ ಜಿ ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸನ್ನೇ ಮಾಡಿಸ್ಕೊಬಂದಿದ್ದೆ ಬಿರಿಯಾನಿಗಲ್ವಾ. ನೀವು ಅಷ್ಟೇ ಮನೇಲಿ ಬಿರಿಯಾನಿ ಮಾಡುವಾಗ ಬಿರಿಯಾನಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ದೊಡ್ಡ ಪೀಸನ್ನು ಕಟ್ ಮಾಡಿಸ್ಕೊಬನ್ನಿ, ಯಾಕಂದರೆ ದಮ್ ಮಾಡ್ತೀವಲ್ವ, ರೈಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚಿಕ್ಕ ಪೀಸ್ ಆಗಿಬಿಟ್ಟೆ ಅದು ರೈಸ್ ಜೊತೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ಪೀಸೆಲ್ಲ ಒಡೆದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸನ್ನು ಮಾಡ್ಕೊಬನ್ನಿ.
ಇವಾಗ ಇದಕ್ಕೆ ಚಿಕನ್ ಹಾಕ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಲಾಸ್ಟ್ ಇಯರ್ ನನ್ನ ಬರ್ತಡೇಗೆ ಮೇ ಬಿ ಬಿರಿಯಾನಿ ಮಾಡಿದ್ವಿ ಅನ್ಕೋತೀನಿ, ನಂಗೆ ಮರ್ತೋಗಿದೆ. ಬಟ್ ನಾನು, ಮಿಥುನ್ ಅಣ್ಣ, ಪಾಪು ಎಲ್ಲ ಶಾಪಿಂಗಿಗೆ ಹೋಗಿದ್ವಿ. ನನ್ನ ಮಗಳಿಗೆ ಸಿಲ್ವರ್ ಬಟ್ಲು ಹಾಗೆ ಸ್ಪೂನನ್ನೆಲ್ಲ ತೊಗೊಬಂದಿದ್ವಿ. ಬಟ್ ಈ ವರ್ಷ ನಾನೇನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಒಂದು ಜೊತೆ ಹೊಸ ಡ್ರೆಸ್ ತೆಕ್ಕೊಟ್ಟಿದ್ರು ಮಿಥುನ್, ಹಾಗೆ ಅದೊಂದು ಡ್ರೆಸ್ಸನ್ನು ಹಾಕೊಂಡು ಶಾಪಿಗೆ ಬಂದಿದ್ದೆ. ಅದು ಬಿಟ್ಟರೆ ಏನೂ ಇಲ್ಲ. ಕೇಕನ್ನು ಕಟ್ ಮಾಡಿದ್ದೆ ನೈಟ್ ಹನ್ನೆರಡು ಗಂಟೆಗೆ. ಹಾಗಾಗಿ ಆ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಏನು ನಾನು ಹಾಕಿರಲಿಲ್ಲ. ಇವಾಗ ಚಿಕನಿಗೆ ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಡ್ಬೇಕಾಗುತ್ತೆ. ಸ್ವಲ್ಪ ದೊಡ್ಡ ತಪ್ಪಲಲ್ಲಿ ಮಾಡ್ತಿರೋದಲ್ವ, ಹಾಗಾಗಿ ಮಾಮೂಲಿ ಅಡುಗೆ ಮಾಡೋ ಗ್ಯಾಸ್ ಸ್ಟವಲ್ಲಿ ಇಟ್ಟಿಲ್ಲ, ಯಾಕಂದರೆ ವೆಯ್ಟ್ ಜಾಸ್ತಿ ಇರುತ್ತಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸ್ಟವಲ್ಲೇ ಇಟ್ಕೊಂಡಿದ್ದೀನಿ, ಬೇಗನೂ ಆಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇದಕ್ಕೆ ನಾನು ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಇದೆಲ್ಲ ಅಂದಾಜು ಮೇಲೆ ನಾನು ಹಾಕ್ತಾ ಇರೋದು, ಸ್ಪೂನ್ ಲೆಕ್ಕದಲ್ಲಿ ಹಾಕ್ತಿಲ್ಲ. ಚಿಕನ್ ಮಸಾಲ ಹಾಕಿದ್ದೀನಿ. ನೆಕ್ಸ್ಟು ಖಾರ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿಬಿಟ್ಟು ಖಾರ ಪುಡಿ ಹಾಕ್ಬೋದು. ನಾನಿಲ್ಲೊಂದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ, ಸ್ವಲ್ಪ ದೊಡ್ಡ ಸ್ಪೂನು ಖಾರ ಇದೆ, ಹಾಗಾಗಿ ಮೂರು ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಹಸಿ ಪೌಡರ್ ಸ್ಮೆಲ್ಲಿಂದೆಲ್ಲ ಸ್ಮೆಲ್ ಹೋಗೋವರೆಗೂ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಾದಮೇಲೆ ನಾನಿಲ್ಲಿ ಒಂದು ಸಣ್ಣ ಲೋಟದಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಕಟ್ ಮಾಡಿಟ್ಕೊಂಡಿದ್ದೆ, ಒಂದು ಇಡೀ ನಿಂಬೆಹಣ್ಣನ್ನು ಬೀಜ ತೆಗೆದ್ಬಿಟ್ಟು ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣು, ಮೊಸರು ಇದನ್ನೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ. ಚಿಕನ್ ಒಂದು ಸ್ವಲ್ಪ ಬೆಂದಮೇಲೆ ಇದಕ್ಕೆ ನಾನು ಒಂದು ಅರ್ಧ ಚೊಂಬಷ್ಟು ನೀರನ್ನು ಹಾಕ್ಬಿಟ್ಟು ಕುದಿಸ್ತಾ ಇದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ಆಯಿತು. ಒಂದು ಕುದಿ ಬರೋ ತನಕ ಹಂಗೆ ಬಿಡಿ.
ತುಂಬ ಏನು ಬೇಯಿಸೋಕೆ ಹೋಗ್ಬಾರ್ದು ಗ್ರೇವಿಯಲ್ಲಿ, ಯಾಕಂದರೆ ಚಿಕನ್ ಮತ್ತೆ ದಮ್ಮಿಗಿಡ್ತೀವಲ್ವ, ಆವಾಗ ಇನ್ನೂ ಇದಾಗ್ಬಿಡುತ್ತೆ.
ಏನ್ ಮಗ್ಳ ಇದು? ಮಿಮ್ಮಿನ ಚಿಚ್ಚಿ. ಏನ್ ಬೇಕು ನಿಮಗೆ? ಹ? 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 ಚಿಕ್ಕಿ ಕಬಾಬು. ಹ? ಏನ್ ಬೇಕು? ಜೋರಾಗಿ ಹೇಳಿ, ಕೊಡ್ತೀನಿ ಬೇಗ. ಮಿಮ್ಮಿ.
ಬಿಸಿ ಪಾತ್ರೆ ಹತ್ರ ಎಲ್ಲ ರೂಮೆಲ್ಲ.
ಇವಾಗ ಆ ಗ್ರೇವಿನ ನಾನು ಇಳಿಸಿಟ್ಬಿಟ್ಟು ಇನ್ನೊಂದು ತಪ್ಪಲೆಯಲ್ಲಿ ಅನ್ನಕ್ಕೆ ನೀರಿಟ್ಟಿದ್ದೀನಿ. ಅನ್ನಕ್ಕೆ ನೀರು ಬಿಟ್ಟು ಇಟ್ಬಿಟ್ಟು ಅದಕ್ಕೆ ಏನೇನು ಹಾಕ್ತಿದ್ದೀನಿ ಅಂದರೆ ಕಲ್ಲುಪ್ಪು ಹಾಕಿದ್ದೀನಿ, ಮತ್ತು ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಉದ್ದಕ್ಕೆ, ಆ ಈರುಳ್ಳಿನ ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿ, ನೀನು ಕಟ್ ಮಾಡಬಾರ್ದು, ಹಂಗೆ ಇಡಿಯಾಗಿ ಹಾಕಬೇಕು. ಅದನ್ನು ಹಾಕ್ಬಿಟ್ಟು ಒಂದು ಕಾಲು ಭಾಗದಷ್ಟು ನಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ, ನಿಂಬೆ ಹಣ್ಣಿನ ರಸ, ಯಾಕಂದರೆ ರೈಸು ಟೇಸ್ಟ್ ಆಗಬೇಕಲ್ವ, ಹಾಗಾಗಿ ಹಿಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಬೇಕು. ದಮ್ ಬಿರಿಯಾನಿ ಇನ್ನು ಕೆಲವರು ಹೆಂಗೆ ಮಾಡ್ತಾರೆ ಅಂತ ಹೇಳಿದರೆ, ನೀರನ್ನು ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಹಾಕ್ಬಿಟ್ಟು ದಮ್ ದಮ್ ಮಾಡ್ತಾರೆ. ನಾವು ಹೆಂಗೆ ಮಾಡ್ತೀವಿ ಅಂದರೆ ಅದೇ ಅರ್ಧ ಅಕ್ಕಿನ ಅನ್ನನ ಬೇಯಿಸ್ಕೊಬಿಟ್ಟು ಅದಕ್ಕೆ ದಮ್ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕಿದ್ದೀನಿ. ಹಾಕ್ಬಿಟ್ಟು ನೀರು ಚೆನ್ನಾಗಿ ಕಾಯಬೇಕು. ನೀರು ಚೆನ್ನಾಗಿ ಕಾದ್ಮೇಲೆ ಅಕ್ಕಿ ಹಾಕಬೇಕು. ನಾನಿಲ್ಲಿ ಅಕ್ಕಿ ಹಾಕಿದ್ದೀನಿ. ಅಕ್ಕಿನೇನು ಗೊತ್ತಾ, ತುಂಬ ಬೇಯ್ಸಕ್ಕೆ ಹೋಗ್ಬಾರ್ದು. ನಾನು ತೋರಿಸ್ತೀನಿ ಎಷ್ಟು ಬೇಯಿಸ್ಬೇಕು ಅಂತೇಳಿ. ಒಂದು ಅರ್ಧ ಬೆಂದರೆ ಸಾಕು. ಅರ್ಧ ಅಕ್ಕಿ ಬೆಂದಿದ ತಕ್ಷಣ ನಾವು ಬಸಿಬೇಕು. ತುಂಬ ಬೆಂದ್ಬಿಟ್ರೆ ದಮ್ಮಿಗೆ ಹಾಕಿದಾಗ ಅನ್ನ ತುಂಬ ಮುದ್ದೆ ಮುದ್ದೆ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೆಂದರೆ ಸಾಕು. ನೋಡಿ, ಅರ್ಧ ಬೆಂದಿದೆ, ಇಷ್ಟು ಬೆಂದರೆ ಸಾಕು. ಇದನ್ನು ನಾವು ಬಸಿಬೇಕು. ಇವಾಗ ಅಮ್ಮ ಬಸ್ಕೊಡ್ತಾರೆ. ನೆಕ್ಸ್ಟ್
ಇರೋ ಸೌಟಾರು ತೆಗಿತೀನಿ.
ಸೌಟ ಕಡೆ ಇಟ್ಕೊಂಡಿದ್ಯಲ್ಲ ಅಮ್ಮ, ತಕ್ಕಳಿ ಆಂಟಿ. ಮಾಡಿದೆಲ್ಲ ನಾನು ಪೋಸ್ಟ್ ಕೊಡ್ತಿರೋದು ಇವರಿಬ್ಬರು ಅಂತ ತೋರಿಸ್ತೀನಿ ಆಮೇಲೆ.
ಹಿಂಗ್ ಮಾಡ್ಲಾ?
ಹಾಂ, ಹಂಗ ಹರಡಿಸಿ.
ನಿಮಗೆ ಬೇಕಾ? ಏನ್ ಬೇಕು? ಅದೇನದು? ಮಿಮ್ಮಿ ಅಲ್ಲ, ಚಿಚ್ಚಿ.
ಕಬಾಬು.
ಏನ್ ಬೇಕು ನಿಮಗೆ? ಕಬಾಬ್ ಬೇಕಾ? ಹ?
ಕಬಾಬ್ ಕಬಾಬ್.
ಕರೀಲೇ ಇಲ್ಲ ಅವ್ನು, ಕರಿಯಕ್ಕಿಲ್ಲ, ನೀನೇ ಕರಿ ಎಲ್ಲ.
ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಅಣ್ಣ ಎಲ್ಲಿ, ನಿಮ್ಮ ಅಣ್ಣ ಎಲ್ಲಿ ಅಂತ. ನಮ್ಮ ಅಣ್ಣ ಮನೇಲೇ ಇದ್ದಾನೆ. ಚುರುವಣ ಹಾಯ್ ಅನ್ನೋ. ನಿನಗೆ ತುಂಬ ಜನ ಕೇಳ್ತಾರೆ ನಿಮ್ಮ ಅಣ್ಣ ಎಲ್ಲಿ ಅಂತ.
ಇಲ್ಲ, ಇಲ್ಲೇ ಇದ್ದೀನಲ್ಲ.
ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ. ಅವನು ಅವ್ನು ಡ್ಯೂಟಿ ಮಾಡ್ತಾ ಇರ್ತಾನೆ, ಹಾಗಾಗಿ ಕಾಣಿಸಲ್ಲ ಯಾವಾಗಲೂ ನನ್ನ ಬ್ಲಾಗಲ್ಲಿ. ಇವತ್ತು ಫ್ರೀಯಾಗಿ ಸಿಕ್ಕಿದ್ದಾನೆ. ಇವಾಗ ಸಂಜೆ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗ್ತೀನಿ ಅಂತ ಹೇಳಿದ್ದ, ಆದರೂ ಬಂದಿದ್ದಾನೆ. ಹೋಗಿಲ್ವ ನಿಮ್ಮ ಫ್ರೆಂಡ್ಸ್ ಜೊತೆ?
ಹೋಗ್ಬೇಕೀಗ.
ಇವಾಗ ಹೋಗ್ಬೇಕಂತೆ. ನೋಡಿದ್ರಾ, ಇಲ್ಲೇ ಇದ್ದಾನೆ, ನಮ್ಮ ಮನೇಲೇ ಇದ್ದಾನೆ.
ಏನ್ ಟೂರ್ ಹೋಗಿದ್ದ? ಅಲ್ಲ ಜನಕ ನೀರಿದೆ ಸಾಕಾಯ್ತಾ?
ಇನ್ನೂ ಇನ್ನೂ ದಮ್ಮ ಬರ್ತದೆ. ಒಂದು ಇದು ಇಟ್ಕೊಳಕ್ಕ ಬಟ್ಟೆ ತಗೋ. ಮಾಡಿದ್ ನಾನು, ಇವರೆಲ್ಲ ಸ್ವಲ್ಪ ಅಲ್ಲಾಡ್ಸಿ ಇವ್ರುಗಳು ಮಾಡಿರೋ ಥರ ಪೋಸ್ ಕೊಡ್ತಿದ್ದಾರಷ್ಟೇ. ನಮ್ಮಮ್ಮನೂ ಬೇಬಿ ಆಂಟಿನೂ ಅನ್ ಅಕ್ಕಿ ಹಾಕಿ ನಾವು ಮಾಡಿದ್ವಿ ಅಂತ.
ತಿರುಗಿಸಿ ನಾನು ಎಂಟು ಮಾಡಿದೆ. ತಿರುಗಿಸಿ ಎಂಡ್ ಮಾಡಿದ್ದೀನಿ ನಾನು. ಚಂದನ ಚಂದನ, ನಂಗೊಂದು ಮೆರಿಂಡ ತಂದ್ಕೊಡ.
ಇಲ್ಲಿ ನೋಡಿ ನನ್ನ ಮಗಳು ಹೆಂಗ್ ಬಗ್ ನೋಡ್ತಾ ಇದೆ, ಬಾಯಲ್ಲಿ ನೀರು ಇಳಿಸ್ಕೊಂಡು. ಮುದ್ದು
ಅಯ್ಯೋ ಮಗನ್ ತಿಳಿಸ್ತೈತೆ ಬಾಯಿ.
ಅಮ್ಮ, ಬಾಯಲ್ಲಿ ನೀರು ಇಳಿಸ್ಕೊಂಡು ನೋಡ್ತೈತೆ ಕಣಮ್ಮ.
ಓ ಚಂದ ಇದೆ.
ಚಿಚ್ಚಿ ಬೇಕಾ ಮಗನೇ? ಬಂಗಾರ ಚಿಚ್ಚಿ.
ಸಾಕಿನ ಪುಡಿ ಆಗುತ್ತೆ. ಅಲ್ಲೇ ಅದು ಬಿರಿಯಾನಿ ತಿಂದು ಹುಟ್ಟಿರೋದಲ್ಲ.
ಅಮ್ಮ ಫಸ್ಟ್ ಬಕೆಟ್.
ಆಯ್ತು ಕಣೆ. ಇದು ಬೇಡವಾ? ಅಯ್ಯೋ ಮೊಸರು.
ಅನ್ನ ಬಸ್ತಿರ್ತೀವಲ್ವ, ಆಮೇಲೆ ಅದೇ ಗ್ರೇವಿಗೆ ಆ ರೈಸನ್ನ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಭಾರವಾಗಿರೋ ನೀರಿನ ತಪ್ಪಲೆ ಇಟ್ಬಿಟ್ಟು ಒಂದು ಹದಿನೈದು ನಿಮಿಷ ದಮ್ ಮಾಡಿದರೆ ಆಯಿತು, ಬಿರಿಯಾನಿ ರೆಡಿ ಆಗಿರುತ್ತೆ. ನನ್ನ ಮಗಳಿಗೆ ಹೊಟ್ಟೆ ಹಸಿವು ಆಗ್ತಿತ್ತು, ಮೊದಲೇ ಚಿಕ್ ಚಿಚ್ಚಿ ಬೇಕು ಚಿಚ್ಚಿ ಬೇಕು ಅಂತಲೂ ಚಿಕನ್ ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ನನ್ನ ಮಗಳಿಗೆ ಒಂದು ಪೀಸ್ನ ಚಿಕನ್ನ ತೆಗೆದ್ಬಿಟ್ಟು ತಿನ್ನಿಸ್ತಾ. ಹೆಂಗಿದೆ ನನ್ನ ಬಿರಿಯಾನಿ ಅಭಿ?
ಚೆನ್ನಾಗಿದೆ.
ಅಪ್ಪು ಹತ್ತಕ್ಕೆ ಹತ್ತಕ್ಕೆ ಎಷ್ಟು ಮಾರ್ಕ್ಸು? ಹತ್ತು. ಅಭಿ ಹತ್ತಕ್ಕೆ?
ಗೊತ್ತಿಲ್ಲ.
ಚೆನ್ನಾಗಿದೆಯಾ ಅಪ್ಪಾಜಿ?
ಹತ್ತಕ್ಕೆ ಆರು.
ಅಪ್ಪಾಜಿ ಹಿಂಗೆ ಹೇಳಿದ್ರೆ ಆಯ್ತಲ್ಲ ಅಂಕಲ್, ಹತ್ತಕ್ಕೆ?
ಸ್ವಲ್ಪ ಎಣ್ಣೆ ಕಮ್ಮಿ. ನಾವು ಎಲ್ಲ ಕಡೆ ಟೇಸ್ಟ್ ಮಾಡೋರು ನಾವು. ಬೇಡ ಮಗಳೇ.
ಇಲ್ಲ, ಹತ್ತಕ್ಕೆ ಆರಂತ ನಮ್ಮಪ್ಪ ಸುಳ್ಳು ಹೇಳಿದ, ಹತ್ತಕ್ಕೆ ಹತ್ತು ನಾನ್ ಮಾಡಿರೋದಲ್ಲ. ನಂದಿನಿ ಹೆಂಗಿದೆ ನಾನು ಮಾಡಿದ ಬಿರಿಯಾನಿ?
ಯಾಕಪ್ಪ? ಹ್ಮ್, ಈಗ ಬರ್ತಾನೆ ಇರು, ಫೋನ್ ಮಾಡಿಸ್ತೀನಿ.
ಹತ್ತಕ್ಕೆ ಎಷ್ಟು ನಂದಿನಿ?
ಎಲ್ಲಿದೀಯಾ? ತೋರ್ಸಕ್ಕಾಗಲ್ಲ.
ಬಾಯ್. ಹತ್ತಕ್ಕೆ ಹತ್ತಾ?
ಏನ್ ವಿಶೇಷ? ಹ್ಮ್. ಏನೋ
ಆಂಟಿ ಹೆಂಗಿದೆ ಆಂಟಿ ನಾನು ಮಾಡಿರೋ ಬಿರಿಯಾನಿ?
ಚೆನ್ನಾಗಾಗಿದೆ, ಹೋಟ್ಲು ಬಿರಿಯಾನಿ ತರ ಆಗಿದೆ.
ನಿಜವಾಗ್ಲೂ ಚೆನ್ನಾಗಾಗಿದೆ. ನನ್ನ ಮಗಳಿಗೆ ತಿನ್ಸೋವಾಗ ನಾನು ಟೇಸ್ಟ್ ಮಾಡಿ ನೋಡಿದ್ದೆ, ಸಖತ್ತಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಮನೇಲೆಲ್ಲರಿಗೂ ಇಷ್ಟ ಆಗುತ್ತೆ.
ಚಿನಿ.
ಎಲ್ಲರಿಗೂ ಊಟ ಕೊಟ್ಟಾಗಿತ್ತು. ನಂದು ಅಕ್ಕಂದು ಅಮ್ಮಂದು ಊಟ ಆಗಿರಲಿಲ್ಲ. ನನ್ನ ಮಗಳಿಗೆ ಒಂದು ಬಟ್ಲಲ್ಲಿ ಮೊಸರನ್ನ ಹಾಕ್ಕೊಟ್ಟಿದ್ದೆ, ಅದನ್ನ ನೆಕ್ಕೊಂತ ಮನೆ ಎಲ್ಲ ತಿರುಗುತ್ತಾ ಇದ್ದು.
ಈ ಡ್ರೆಸ್ ಚೇಂಜ್ ಆಗಿದೆ ನೋಡಿ ಬೇಬಿ. ಯಾಕ ಆ ಥರ ಡ್ರೆಸ್ಸು ಈ ಥರ ಆಗಿದೆ.
ಹ್ಞೂ ತರ್ಲಪ್ಪ. ಹ್ಞೂ ತಂದೆ.
ತಿನ್ನಿಸ್ತಿತ್ತಂತೆ ತಿನ್ಸ್ ಮಗಳೇ.
ತಂತು ಜ್ಯೋತಿ ಆಂಟಿ ತಂದ್ರು ತಡಿ. ನಕ್ಕು ಅಂತೆ.
ಸ್ವಲ್ಪ ನೆಕ್ಕ, ಸ್ವಲ್ಪ ನೆಕ್ಕಸ್ ಮನೆ ಚೂರು ತಂದ. ನನ್ನಿ ನನಗೆ ನೆಕ್ಸು.
ಅಯ್ಯ, ಅದೇ ಕೈಯಲ್ಲಿ ನೆಕ್ಕಿಸ್ಬೇಡ ದಿಯಾ. ಸುಮ್ ಬನ್ನಿ, ನೀವು ನೆಕ್ಕಳಿ. ಹ್ಮ್, ನೀವು ನೆಕ್ಕೊಳ್ಳಿ.
ನೋಡು, ನಿಮ್ ಬೇಬಿ ಎಷ್ಟು ಚಾಲು, ನಕ್ಬಿಟ್ಟು ನನಗೆ ನಗ್ಸು ಅಂತೆ.
ಇವಾಗ ನಾನು ಬಿರಿಯಾನಿನ ಹಾಕ್ಕೊಂಡಿದ್ದೀನಿ. ನಿಜವಾಗ್ಲೂ ಸಖತ್ತಾಗಿತ್ತು, ಉದ್ರುದ್ರಾಗಿ ಬಂದಿತ್ತು, ದಿಂಡಾಗೇನಾಗಿರಲಿಲ್ಲ, ಚೆನ್ನಾಗಾಗಿತ್ತು. ನಾನು ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಮಗಳಿಗೆ ಚಿಕನ್ ಪೀಸನ್ನು ತಿನ್ನಿಸುವಾಗಲೇ ನಾನು ರೈಸ್ನ ತಿಂದು ನೋಡಿದ್ದೆ. ನಿಜವಾಗ್ಲೂ ಚೆನ್ನಾಗಾಗಿತ್ತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿತ್ತು, ಚೆನ್ನಾಗಾಗಿತ್ತು. ಎಲ್ಲರೂ ಅಷ್ಟೇ ಚೆನ್ನಾಗಿದೆ ಅಂತ ಹೇಳಿದರು. ನಾನು ಮಾಮೂಲಿ ಮನೇಲಿ ಮಾಡ್ತಾನೇ ಇರ್ತೀನಲ್ವಾ ಯಾವಾಗಲೂ, ಹಾಗಾಗಿ ನನಗೇನು ಕಷ್ಟ ಅನ್ನಿಸ್ಲಿಲ್ಲ. ಯಾಕಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದು, ಕಮ್ಮಿ ಕಮ್ಮಿ ಮಾಡಿ ನನಗೆ ಅಭ್ಯಾಸ ಇದೆ. ಹಾಗಾಗಿ ಏನು ಗಡಿಬಿಡಿ ಏನು ಅನ್ನಿಸ್ಲಿಲ್ಲ, ಸರಿಯಾಗೂ ಆಗಿತ್ತು, ಚೆನ್ನಾಗಾಗಿತ್ತು. ನೀವು ಒಂದ್ಸತಿ ಈ ಮೆಥಡಲ್ಲಿ ಮಾಡಿ ನೋಡಿ ಮನೇಲಿ, ಸಿಂಪಲಾಗಿ ಇರುತ್ತೆ, ಟೇಸ್ಟಾಗಿ ಕೂಡ ಇರುತ್ತೆ. ನಾನು ಇವಾಗ ಊಟ ಮಾಡ್ತಾಯಿದ್ದೀನಿ. ನಾನು ಅಕ್ಕ ಊಟ ಮಾಡ್ತಾಯಿದ್ವಿ, ಎಲ್ಲರೂ ಊಟ ಮಾಡಾಗಿತ್ತು, ನಾವಿಬ್ರು ಊಟ ಮಾಡ್ತಾಯಿದ್ವಿ. ಹೀಗೆ ನಮ್ಮ ಅಣ್ಣನ ಬರ್ತಡೇನ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಬರ್ತಡೇ ಮುಗಿಸ್ಕೊಂಡು ಗಂಟು ಮೂಟೆ ಎಲ್ಲ ಕತ್ಕೊಂಡು ನಮ್ಮ ಆಂಟಿ ಹೊರಟಾಯ್ತು.
ಈ ತರ ಮರ್ಯಾದೆ ತೆಗಿತಿದ್ದಾರೆ. ಚಿಕನ್ ತಗೊಂಡಿದ್ದೀನಿ ಅಂತ ಹೇಳಿ.
ಬರ್ತಡೇ ಎಲ್ಲ ಮುಗ್ಬಿಟ್ಟು ಎಲ್ಲರದು ಊಟ ಆದ್ಮೇಲೆ ನಮ್ಮಮ್ಮ ಇವಾಗ ಪಾಯಸ ಮಾಡ್ತಾ ಇದೆ. ಏನ್ ಪಾಯಸಮ್ಮ?
ಗಸಗಸೆ ಪಾಯಸ, ಗಸಗಸೆ ಪಾಯಸ,
ಗಸಗಸೆ ಪಾಯಸನ, ಹೆಸರು ಬೇಳೆ ಪಾಯಸನ?
ಹೆಸರು ಬೇಳೆ ಪಾಯಸ ಕಲರ್ ಹಂಗಾಯ್ತು.
ಬೆಲ್ಲ ಹಾಕಿ ಮಾಡಿರೋದು, ಹಾಗಾಗಿ ಹೆಸರು ಬೇಳೆ ಪಾಯಸ ಈ ಕಲರ್ ಆಗಿದೆ. ಇವಾಗ ನಮ್ಮ ಊಟ ಎಲ್ಲ ಮುಗೀತು. ನಮ್ಮ ನಾವೆಲ್ಲ ಊಟ ಮಾಡಾಯ್ತು. ನಮ್ಮ ಅಣ್ಣ ಇನ್ನೂ ಊಟ ಮಾಡಿಲ್ಲ, ಏನೋ ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾನೆ. ಬಿರಿಯಾನಿ ಚೆನ್ನಾಗಿತ್ತು. ಕೇಕ್ ಏನು ಕಟ್ ಮಾಡಿಲ್ಲ, ಇವನಿಗೆ ಕೇಕ್ ಕಟ್ ಮಾಡೋದು ಇಷ್ಟ ಇಲ್ವಂತೆ, ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋದು ಇಷ್ಟ ಇಲ್ಲ ಅಂತೆ, ಹಾಗಾಗಿ ಕೇಕ್ ಕಟ್ ಮಾಡಿಲ್ಲ. ಸುಮ್ಮನೆ ಬರ್ತಡೇ ಅಂತ ಹೇಳ್ಬಿಟ್ಟು ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಒಂದು ಬಿರಿಯಾನಿ ಮಾಡಿ ಊಟ ಮಾಡುವಾಗ ಏನೋ ಒಂಥರ ಖುಷಿ, ಹಾಗಾಗಿ ಸಣ್ಣದಾಗಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ದೀವಿ. ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತೊಂದು ಪುಟ್ಟ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಬಾಯ್ ಬಾಯ್. ಅಣ್ಣ ಬಾಯ್ ಮಾಡು.
ಬಾಯ್ ಬಾಯ್.